Hi ವೀಕ್ಷಕರೇ, welcome to my channel Mane Mandi Oota. ವೀಕ್ಷಕರೇ, ನಾನಿವತ್ತೊಂದು snacks recipe ತಗೊಂಡು ಬಂದಿದ್ದೀನಿ. ಈವ್ನಿಂಗ್ ಟೈಮು ಕಾಫಿ ಜೊತೆ, ಟೀ ಜೊತೆ ತುಂಬಾ ಕ್ರಿಸ್ಪಿಯಾಗಿರುವಂಥ ಒಂದು ಸ್ನ್ಯಾಕ್ಸ್ ವೀಕ್ಷ ವೀಕ್ಷಕರೇ. ಇದು ಬಂದು ಅಕ್ಕಿ ಹಿಟ್ಟಲ್ಲಿ ಮಾಡೋ ಅಂಥ ಸ್ನ್ಯಾಕು. ಸೊ ಸಿಕ್ಕಾಪಟ್ಟೆ ಕ್ರಿಸ್ಪಿ ಅಂದರೆ ಕ್ರಿಸ್ಪಿಯಾಗಿರುತ್ತೆ, ತಿನ್ನೋಕ್ಕೂ ಕೂಡ ಅಷ್ಟೇ ಕರಮ್ ಕುರುಮ್ ಅಂತ ಇರುತ್ತೆ. ಈಗ ನೀವು ಸೌಂಡ್ ಕೇಳಿಸ್ಕೊಂಡಿರ್ಬೋದಲ್ಲ, ಬನ್ನಿ ಹೇಗೆ ಮಾಡೋದು ಅಂತ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ವೀಕ್ಷಕರೇ, ನಾನಿಲ್ಲಿ ಒಂದು ಗ್ಲಾಸಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳು, ಆಮೇಲೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿದ್ದೀನಿ. ಇಷ್ಟನ್ನು ಇವಾಗ ಕ್ಲೀನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸೊ ನಾನು ಇವಾಗಲೇ ಏನಕ್ಕೆ ಹಾಕಿದ್ದೀನಿ ಜೀರ್ಗ ಜೀರಾ ಮತ್ತು ಎಳ್ಳು ಅಂದರೆ, ಅದು ಇವಾಗ ಹುರಿಯಕ್ಕೆ ಶುರು ಮಾಡ್ತೀನಿ ನೋಡಿ ನನ್ನ ಅಕ್ಕಿನ. ಸೊ ಒಳ್ಳೆ ಘಮ ಕೊಡುತ್ತೆ. ಸೊ ಹಾಗಾಗಿ ಫಸ್ಟೇನೇ ಜೀರಿಗೆನೂ ಸ್ವಲ್ಪ, ಆಮೇಲೆ ಎಳ್ಳು ಕೂಡ ಹಾಕಿದ್ದೀನಿ ವೀಕ್ಷಕರೇ. ನೋಡಿ, ಇವಾಗ ಇಷ್ಟನ್ನು ಕೂಡ ಸ್ವಲ್ಪ ಉರಿ ಕಡಿಮೆ ಇಟ್ಕೊಂಡ್ಬಿಟ್ಟು ಸ್ವಲ್ಪ ಒಂದು ಐದು ನಿಮಿಷಗಳ ಕಾಲ ಹಾಗೇನೇ ಡ್ರೈ ರೋಸ್ಟ್ ಮಾಡಬೇಕಾಗುತ್ತೆ ಅಕ್ಕಿನ. ನೋಡಿ, ಡ್ರೈ ರೋಸ್ಟ್ ಎಲ್ಲ ಮಾಡಾಗಿದೆ, ಇಷ್ಟಾದರೆ ಸಾಕು. ಈಗ ಇದನ್ನು ನಾನು ಒಂದು ಬೇಸನಿಗೆ ತೆಕ್ಕೊಂಡಿದ್ದೀನಿ, ಸ್ವಲ್ಪ ತಣ್ಣಗಾಗೋದಕ್ಕೆ ಅಂತ ಬಿಟ್ಟು ಬಿಟ್ಟಿದ್ದೀನಿ. ಸ್ವಲ್ಪ ತಣ್ಣಗಾಗಲಿ. ಈಗ ತಣ್ಣಗಾದ ನಂತರ ಒಂದು ಮಿಕ್ಸಿ ಜಾರಿಗೆ ಹಾಕೊಂಡ್ಬಿಟ್ಟು ಈಗ ನಾನು ಪೌಡರ್ ಮಾಡ್ಕೊಂಡ್ಬಿಟ್ಟು ಬರ್ತೀನಿ ವೀಕ್ಷಕರೇ. ನೋಡಿ, ಇವಾಗ ನಾನು ಜೀರಿಗೆ ಮತ್ತು ಎಳ್ಳು, ಅರಿಶಿನ ಪುಡಿ ಮತ್ತು ಅಕ್ಕಿ ಇಷ್ಟನ್ನು ಕೂಡ ಪೌ ಹುರಿದಿರೋದನ್ನ ಪೌಡರ್ ಮಾಡ್ಕೊಂಡ್ಬಿಟ್ಟು ಬರ್ತೀನಿ. ನೋಡಿ, ಪೌಡರ್ ಮಾಡಿರುವಂಥ ಹಿಟ್ಟು ಮಾಡಿ ಮಾಡ್ಕೊಂಡಿರೋದನ್ನ ಒಂದು ಸ್ಟೈನರಲ್ಲಿ ಒಂದ್ಸರಿ ಕ್ಲೀನಾಗಿ ಜರಡಿ ಇಟ್ಕೊತೀನಿ. ಯಾಕೆಂದರೆ ಅದು ಅಕ್ಕಿ ಹಾಗೆ ಕಾಳು ಕಾಳಿತ್ತು ಅಂದರೆ ಇನ್ನೊಂದ್ಸರಿ ಹಾಕ್ಬಿಟ್ಟು ರುಬ್ಬಬೇಕಾಗತ್ತೆ. ಹಾಗಾಗಿ ಒಂದ್ಸರಿ ಜರಡಿ ಇಟ್ಕೋಬೇಕಾಗತ್ತೆ. ನೋಡಿ, ಇವಾಗ ಜರಡಿ ಎಲ್ಲ ಇಟ್ಕೊಂಡಿದ್ದಾಗಿದೆ. ಇದಕ್ಕೆ ನಾನಿವಾಗ ಏನು ಈ ಕಪ್ ಮೆಜರ್ಮೆಂಟಲ್ಲಿ ಒಂದು ಕಪ್ ಅಕ್ಕಿ ತಗೊಂಡಿದ್ದೆ, ಇದೇ ಕಪ್ ಮೆಜರ್ಮೆಂಟಲ್ಲಿ ಒಂದು ಕಾಲು ಕಪ್ಪಷ್ಟು ನೀರನ್ನು ತಗೊಂಡಿದ್ದೀನಿ. ಇದನ್ನು ಇವಾಗ ನಾನು ಕುದಿಯೋದಕ್ಕೆ ಅಂತ ಹೇಳ್ಬಿಟ್ಟು ಇಡ್ತೀನಿ. ಈಗ ಕೆಲವು ಅಕ್ಕಿಗೆ ನೀರು ಸ್ವಲ್ಪ ಜಾಸ್ತಿ ಹಿಡಿಸುತ್ತೆ, ಕೆಲವು ಅಕ್ಕಿಗೆ ಸ್ವಲ್ಪ ಕಡಿಮೆ ಹಿಡಿಸುತ್ತೆ. ನಾನಿಲ್ಲಿ ಒಂದು ಕಾಲು ಕಪ್ ತಗೊಂಡಿದ್ದೀನಿ ಒಂದು ಕಪ್ ಅಕ್ಕಿಗೆ. ಅದನ್ನ ನೋಡ್ಕೊಂಡ್ಬಿಟ್ಟು ನೀವು ಮಿಕ್ಸ್ ಮಾಡ್ಕೊಳ್ತಾ ಹೋಗಿ. ಇವಾಗ ನೀರನ್ನ, ನನಗೆ ಇಷ್ಟೊಂದು ನೀರು ಬೇಕಾಗಿಲ್ಲ. ನೋಡಿ, ಇವಾಗ ನಾನು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಈಗ ಒಂದ್ಸರಿ ಉಪ್ಪು ಹಾಕಿದ ನಂತರ ನೀಟಾಗಿ ಮಿಕ್ಸ್ ಮಾಡಿದ್ದೀನಿ. ಆ ಇವಾಗ ನೋಡಿ, ನೀರನ್ನ ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡ್ಕೊತ ಇವಾಗ ಕಲಿಸ್ತಾ ಹೋಗ್ಬೇಕಾಗತ್ತೆ. ಕಲಸುವಾಗ ಹುಷಾರಿಯಾಗಿ ಕಲಿಸ್ಕೊಳ್ಳಿ, ಸ್ಪೂನಲ್ಲೇ ಕಲಿಸ್ಕೊಳ್ಳಿ. ಏಕೆಂದರೆ ನೀರು ಕುದೀತಾ ಇರುತ್ತೆ, ಹಾಗಾಗಿ ತುಂಬ ಬಿಸಿ ಇರುತ್ತೆ. ಹಾಗಾಗಿ ಆದಷ್ಟು ಕೂಡ ಸ್ಪೂನಲ್ಲೇನೆ ಕಲಿಸ್ಕೊಳ್ಳಿ, ಮ್ಯಾಕ್ಸಿಮಮ್ ಏಯ್ಟಿ ಪರ್ಸೆಂಟ್ ತನಕ. ನೋಡಿ, ಇವಾಗ ಕಲಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ಕಲಿಸ್ಕೋಬೇಕಾಗತ್ತೆ, ಅಟ್ ಎ ಟೈಮ್ ಬೇಡ. ಇಲ್ಲಿ ನಾನು ಒಂದು ಕಾಲು ಕಪ್ಪಷ್ಟು ನಾನು ಏನು ನೀರು ತೊಗೊಂಡಿದ್ದೀನಿ, ನನಗೆ ಒಂದು ಕಾಲು ಕಪ್ಪಷ್ಟು ನೀರು ಸ ಬೇಡ ಈ ಒಂದು ಅಕ್ಕಿ ಹುರ್ಕೊಂಡಿದ್ದೀನಲ್ಲ ಇದಕ್ಕೆ ನೋಡ್ಕೊಳ್ಳಿ. ಕೆಲವು ಅಕ್ಕಿಗೆ ಸ್ವಲ್ಪ ನೀರು ಜಾಸ್ತಿ ತಗೊಳ್ತು ಅಂದರೆ ಅಷ್ಟು ಯೂಸ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ನೋಡ್ಬಿಟ್ಟು ಅದ್ರ ತಕ್ಕಂತೆ ಹಾಕ್ಕೊಳ್ಳಿ. ಇಲ್ಲಿ ನೋಡಿ, ಒಂದು ಟೇಬಲ್ ಸ್ಪೂನಷ್ಟು ನಾನು ಬಿಳಿ ಎಳ್ಳು ಹಾಕ್ಕೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಬಿಳಿ ಎಳ್ಳಾದರೂ ಹಾಕೊಳ್ಳಿ ಇದ್ದರೆ, ಇಲ್ಲಾಂದರೆ ಕಪ್ಪು ಎಳ್ಳಿದೆ ಅಂತಂದರೆ ಕಪ್ಪು ಎಳ್ಳನ್ನೇ ಹಾಕೊಳ್ಳಿ, ಏನು ತೊಂದರೆ ಇಲ್ಲ. ನೋಡಿ, ಇವಾಗ ಸ್ವಲ್ಪ ತಣ್ಣಗೆ ಕೂಡ ಆಗಿದೆ ಹಿಟ್ಟು. ಇವಾಗ ಸ್ಪೂನ್ ಬಿಟ್ಬಿಟ್ಟು ಇವಾಗ ಕೈನಲ್ಲೇನೆ ಕಲಿಸ್ಬೇಕಾಗತ್ತೆ. ನೋಡಿ, ಇವಾಗ ಕಲಿಸ್ತಾ ಹೋಗ್ತೀನಿ. ಇದು ಯಾವ ಹದಕ್ಕಿರಬೇಕು ಅಂದರೆ, ಈಗ ನಾವು ರೊಟ್ಟಿಗೆಲ್ಲ ಕಲಿಸ್ಕೊಂತೀವಲ್ಲ, ರೊಟ್ಟಿ ಚಪಾತಿಗೆ ಎಲ್ಲ ಆ ಕನ್ಸಿಸ್ಟೆನ್ಸಿನಲ್ಲಿ ಕಲಿಸ್ಕೋಬೇಕಾಗತ್ತೆ. ನೋಡಿ, ಈಗ ನಾನು ತೋರಿಸ್ತೀನಿ ಹಿಟ್ಟನ್ನು ಯಾವ ಕನ್ಸಿಸ್ಟೆನ್ಸಿ ಕಲಿಸ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು. ನೋಡಿ, ಆ ಕಾಣಿಸ್ತಾ ಇದೆಯಲ್ಲ, ಈ ಥರ ಹಿಂಗೆ ಪ್ರೆಸ್ ಮಾಡಿದ್ರೆ ಹೀಗೆ ಒಳಗಡೆ ಹೋಗಬೇಕು, ಆ ಅಷ್ಟು ಕನ್ಸಿಸ್ಟೆನ್ಸಿ ಕಲಿಸ್ಕೊಂಡಿದ್ದೀನಿ. ಇದಾದ ನಂತರ ಒಂದೇ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು, ಅದು ಡ್ರೈ ಆಗಬಾರ್ದು, ಹಾಗಾಗಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಕ್ಲೀನಾಗಿ ಹಿಂಗೆ ಸವರ್ಬಿಟ್ಟು ಇಡ್ತೀನಿ ವೀಕ್ಷಕರೇ. ನೋಡಿ, ಈಗ ಇದನ್ನು ಕೂಡ ನಾವು ಯಾವುದೇ ಕಾರಣಕ್ಕೂ ಹೀಗೆ ಓಪನ್ ಆಗಿ ಬಿಡಬಾರ್ದು. ಒಂದು ಬಟ್ಟೆನ ಸ್ವಲ್ಪ ನೀರು ತಗೊಂಡ್ಬಿಟ್ಟು ಸ್ವಲ್ಪ ಒದ್ದೆ ಬಟ್ಟೆ ಮಾಡ್ಕೊಂಡ್ಬಿಟ್ಟು ಮುಚ್ಚಿಡ್ಬೇಕಾಗತ್ತೆ. ಮುಚ್ಚಿ ಏನು ಅದೇನು ನೆನೆಯೋದಕ್ಕೆ ಇಡೋ ಅವಶ್ಯಕತೆ ಏನಿಲ್ಲ. ಮುಚ್ಚಿಬಿಟ್ಟು ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ತಗೊಂಡ್ಬಿಟ್ಟು ಇವಾಗ ನಾನು ಉದ್ದುದ್ದಕ್ಕೆ ನಾನು ಸಿಲಿಂಡ್ರಿಕಲ್ ಶೇಪಲ್ಲಿ ಮಾಡ್ತಾ ಹೋಗ್ತೀನಿ. ಈಗ ನಾನು ತೋರಿಸ್ತೀನಿ ವೀಕ್ಷಕರೇ. ಇದನ್ನ ಕ್ಲೀನಾಗಿ ರೌಂಡ್ ಮಾಡ್ಕೋಬೇಕಾಗತ್ತೆ. ನಿಮಗೆ ಎಷ್ಟು ಸೈಜಲ್ಲಿ ಬೇಕು ಆ ಸ್ಟಿಕ್ಕು ಅಷ್ಟು ಉದ್ದ ಸೈಜಲ್ಲಿ ನೀವು ಉಂಡೆಗಳು ತಗೊಳ್ಳಿ. ನಾನು ಇಷ್ಟಿಷ್ಟು ದಪ್ಪ ತಗೊಂಡಿದ್ದೀನಿ ಉಂಡೆಗಳನ್ನು. ನಿಮಗೆ ಯಾವ ಸಿಕ್ ಸೈಜಲ್ಲಿ ಸ್ಟಿಕ್ಸ್ ಬೇಕೋ ಆ ಸ್ಟಿ ಆ ಸೈಜಲ್ಲಿ ತಗೊಳ್ಳಿ. ನೋಡಿ, ಇವಾಗ ನಾನು ಒಂದು ಉಂಡೆ ತಗೊಂಡೀಗ ತೋರಿಸ್ತಾ ಇದ್ದೀನಿ. ಇಷ್ಟಿಷ್ಟು ದಪ್ಪ ಮತ್ತು ಇಷ್ಟು ಉದ್ದ ಸ್ಟಿಕ್ ಮಾಡ್ಕೊಂಡಿದ್ದೀನಿ ವೀಕ್ಷಕರೇ. ನೋಡಿ, ಕಾಣಿಸ್ತಿದೆಯಲ್ಲ, ಹಾಂ, ಇಷ್ಟುದ್ದ ಇಷ್ಟು ದಪ್ಪ ಮಾಡ್ಕೊಂಡಿದ್ದೀನಿ. ನಿಮಗೆ ಚಿಕ್ಕ ಚಿಕ್ಕದು ಬೇಕು ಅಂದರೆ ಸ್ವಲ್ಪ ಉಂಡೆಗಳನ್ನ ಸಣ್ಣ ಸೈಜಲ್ಲೇ ತಗೊಳ್ಳಿ. ನೋಡಿ, ಇದೇ ಥರನೇ ಪ್ರತಿಯೊಂದು ಉಂಡೆನೂ ಕೂಡ ನಾನು ಈ ಥರ ಸ್ಟಿಕ್ಸ್ಗಳ ಥರ ನಾನು ಮಾಡ್ಕೊತೀನಿ ವೀಕ್ಷಕರೇ. ಕಾಣಿಸ್ತಿದೆಯಲ್ಲ, ನೋಡಿ, ಇಲ್ಲಿ ಇದೇ ಥರನೇ ನಾನು ಪ್ರತಿಯೊಂದು ಸ್ಟಿಕ್ಕನ್ನು ಮಾಡಿಟ್ಕೊಂಡಿದ್ದೀನಿ. ಮಾಡಿಟ್ಕೊಂಡಿರುವಂಥ ಸ್ಟಿಕ್ಕನ್ನು ಈಗ ನಾನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತೀನಿ. ಮೊದಲೇ ಎಣ್ಣೆ ಕಾಯಲಿಕ್ಕೆ ಅಂತ ಬಿಟ್ಟು ಇಟ್ಟಿದ್ದೆ. ಎಣ್ಣೆ ಕೂಡ ಇವಾಗ ಮೀಡಿಯಂ ಫ್ಲೇ ಮೀಡಿಯಮ್ ಆಗಿ ಕಾದಿದೆ. ಸೊ ಅದಕ್ಕೆ ಇವಾಗ ನಾನು ಈ ಒಂದು ಸ್ಟಿಕ್ಕುಗಳನ್ನು ಏನು ಮಾಡಿಟ್ಕೊಂಡಿದ್ದೀನಲ್ಲ ಇದನ್ನೆಲ್ಲ ನಾನು ಇವಾಗ ಹಾಕ್ತಾ ಇದ್ದೀನಿ. ಆದಷ್ಟು ಕೂಡ ಸ್ವಲ್ಪ ಫ್ಲೇಮ್ನ ಜಾಸ್ತಿ ಇಟ್ಕೊಂಡ್ಬಿಟ್ಟೆ ಕರ್ಕೊಳ್ಳಿ, ಏಕೆಂದರೆ ಇದು ಅಕ್ಕಿ ಹಿಟ್ಟಾಗಿರೋದ್ರಿಂದ ಸ್ವಲ್ಪ ಉರಿ ಜಾಸ್ತಿ ಬೇಕಾಗತ್ತೆ. ನೋಡಿ, ಇವಾಗ ಕರಿತಾ ಇದ್ದೀನಿ, ಕಾಣಿಸ್ತಿದ್ದಿಲ್ಲ. ಈ ಥರನೇ ಪ್ರತಿಯೊಂದು ಸ್ಟಿಕ್ಸನ್ನು ಕೂಡ ನಾವು ಕರ್ಕೋಬೇಕಾಗತ್ತೆ. ಇದು ತಿನ್ನೋಕ್ಕಂತೂ ಫುಲ್ ಕರ್ಮ್ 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 ಅಂತ ಇರುತ್ತೆ ವೀಕ್ಷಕರೇ. ಈಗ ನಾನು ಆಗಲೇ ತೋರಿಸಿದ್ದೀನಿ, ಸೌಂಡಲ್ಲೇ ಗೊತ್ತಾಗಿರಬಹುದು ನಿಮಗೆ ಎಷ್ಟು ಕರ್ಮ್ ಕರ್ಮ್ ಅಂತ ಹೇಳ್ತಾ ಇರುತ್ತೆ ಸೌಂಡು ಅಂತ ಹೇಳ್ಬಿಟ್ಟು ತಿಂತಾ ಇದ್ರೆ ಅಷ್ಟು ಕ್ರಿಸ್ಪಿಯಾಗಿ ಬರುತ್ತೆ ವೀಕ್ಷಕರೇ. ಇದಕ್ಕೆ ನಾವು ಇನ್ನೇನು ಯೂಸ್ ಮಾಡಿಲ್ಲ, ಕೇವಲ ಅಕ್ಕಿ ಮಾತ್ರ ಯೂಸ್ ಮಾಡಿಬಿಟ್ಟು ಮಾಡಿರುವಂಥ ಒಂದು ಸ್ಟಿಕ್ಸು ವೀಕ್ಷಕರೇ. ನೋಡಿ, ಚೆನ್ನಾಗಾಗಿದೆ ಗರ್ಗರಿಯಾಗಿ. ಇದೇ ಥರನೇ ಈಗ ಎರಡನೇ ಬ್ಯಾಚು ಕೂಡ ಹಾಕ್ತಾ ಇದ್ದೀನಿ.
ನೋಡಿ, ಇಲ್ಲ ನಿಮಗೆ ಶೇಪ್ ಯಾವ ಶೇಪ್ ಬೇಕನ್ಸುತ್ತೆ ಅದೇ ಶೇಪಲ್ಲೇ ನೀವು ಕುಟ್ಕೋಬೋದು. ರೌಂಡ್ ಶೇಪ್ ಆದರೂ ಮಾಡ್ಬೋದು, ಅಂದರೆ ಕೋಡ್ಬಳೆ ಎಲ್ಲ ಮಾಡ್ತೀವಲ್ಲ ಆ ಥರ ಕೋಡ್ಬಳೆ ಶೇಪಲ್ಲಾದ್ರೂ ಮಾಡ್ಬೋದು, ಈ ಥರ ಉದ್ದುದ್ದನ್ನಾದರೂ ಮಾಡ್ಬೋದು. ನಿಮಗೆ ಯಾವ ಥರ ಇಷ್ಟ ಬೇಕನ್ಸುತ್ತೋ ಆ ಥರ ನೀವು ಮಾಡ್ಕೋಬೋದು ವೀಕ್ಷಕರೇ. ನೋಡಿ ವೀಕ್ಷಕರೇ, ಸೂಪರ್ ಅಂದರೆ ಸೂಪರ್ ಆಗಿರುವಂಥ ಒಂದು ರೈಸ್ ಸ್ಟಿಕ್ ರೆಡಿ ಆಗೋಯ್ತು ವೀಕ್ಷಕರೇ. ಇವಾಗ ನೋಡಿ, ನಾನು ಕಟ್ ಮಾಡಿಬಿಟ್ಟು ಇವಾಗ ನಾನು ತೋರಿಸ್ತೀನಿ ಯಾವ ಥರ ಸೌಂಡ್ ಬರುತ್ತೆ ಅಂತ ಹೇಳ್ಬಿಟ್ಟು. ತಿಂತಾ ಇದ್ರೆ ಸಾಕು, ಅಷ್ಟು ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ ವೀಕ್ಷಕರೇ, ಕಾಣಿಸ್ತಾ ಇದೆಯಲ್ಲ, ಮುರಿದ್ರೆ ಎಷ್ಟು ಕಟ್ಕಂತ ಸೌಂಡ್ ಬಂತು. ಈಗ ನೋಡಿ, ತಿನ್ನುವಾಗನೂ ಅಷ್ಟೇ ಎಷ್ಟು ಕ್ರಿಸ್ಪಿಯಾಗಿ ಕೇಳಿಸುತ್ತೆ ಅಲ್ವಾ? ನೀವು ಕೂಡ ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ. Thank you.